ಎಲ್ಲ ಕಮ್ಮಗೊಂಡನಹಳ್ಳಿ ಜನತೆಗೂ ನಾಳೆ ನವೆಂಬರ್ 1 ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಜನಪ್ರಿಯ ಯುವಕರ ಸಂಘದ ವತಿಯಿಂದ ನಾಳೆ ಬೆಳಗ್ಗೆ 8 ಗಂಟೆಗೆ ಸರ್ಕಾರಿ ಶಾಲೆ ಕಮ್ಮಗೊಂಡನಹಳ್ಳಿ ಇಲ್ಲಿ ಧ್ವಜಾರೋಹಣ ನಡೀತದೆ. ನಂತರ 11 ಗಂಟೆಗೆ ಶ್ರೀದೇವಿ ಅಣ್ಣಮ್ಮ ತಾಯಿ, ಸರ್ಕಲ್ ಮಾರಮ್ಮ ಹಾಗೂ ನಮ್ಮ ಊರಿನ ಶಕ್ತಿ ಮಾರಮ್ಮನ ಊರ ಹೆದ್ದಾರಿ, ಅದು ನಮ್ಮ ಊರ ಹೆಬ್ಬಾಗಿಲಲ್ಲಿ ತಂದು ಶಾಸ್ತ್ರೋಕ್ತವಾಗಿ ಮೆರವಣಿಗೆಯನ್ನು ಶುರು ಮಾಡ್ತೀವಿ. ಊರಿನ ಮುಖ್ಯ ದ್ವಾರಗಳಲ್ಲಿ, ಮುಖ್ಯ ರಸ್ತೆಗಳಲ್ಲಿ ಮೆರವಣಿಗೆ ಮಾಡಿ ನಂತರ 1 ಗಂಟೆ 2 ಗಂಟೆ ಹಂಗೆ ಅನ್ನದಾನ ಇರ್ತದೆ. 11 ಗಂಟೆಗೆ ಊರಿನ ಮುಖ್ಯ ದ್ವಾರಕ್ಕೆ ಅಣ್ಣಮ್ಮ ದೇವಿ ಬಂದು ಅಲ್ಲಿಂದ ಶಾಸ್ತ್ರೋಕ್ತವಾಗಿ ಊರಿನ ಮುಖ್ಯ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಲಾಗುತ್ತದೆ. ನಂತರ 5 ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ, ಮನೋರಂಜನಾ ಕಾರ್ಯಕ್ರಮ ಇರುತ್ತದೆ. ನಂತರ ನಮ್ಮ ಕ್ಷೇತ್ರದ ಜನಪ್ರಿಯ ನಾಯಕರಾದಂಥ ಎಸ್ ಮುನಿರಾಜಣ್ಣವರು ಹಾಗೂ ಈ ನಮ್ಮ ಕ್ಷೇತ್ರದ ಸಂಸದರಾದಂಥ ಶೋಭಾ ಕರಂದ್ಲಾಜೆ ಅವರು ಉಪಸ್ಥಿತಿಯಲ್ಲಿರ್ತಾರೆ. ನಮ್ಮ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ನೆಚ್ಚಿನ ನಾಯಕರಾದಂಥ ಎಸ್ ಮುನಿರಾಜಣ್ಣವರ ನಾಯಕತ್ವದಲ್ಲಿ ನಡೀತಂಥ ಈ ಕಾರ್ಯಕ್ರಮಕ್ಕೆ ನಮ್ಮ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಹಾಗೂ ಕಮ್ಮಗೊಂಡನಹಳ್ಳಿ ಗ್ರಾಮದ ಎಲ್ಲ ಮುಖಂಡರು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಳ್ಬೇಕಾಗಿ ಕೇಳ್ಕೊಳ್ತೀನಿ.
ಅನ್ನದಾನ ಎಷ್ಟು ಗಂಟೆಗೆ ಇರುತ್ತೆ, ಎಷ್ಟು ಗಂಟೆಗೆ?
ಅನ್ನದಾನವನ್ನು 1 ಗಂಟೆಗೆ ನಮ್ಮ ನಾಗಮಾರಿಯಮ್ಮ ದೇವಸ್ಥಾನದ ಆವರಣದಲ್ಲಿ ನಡೆಸಲಾಗ್ತದೆ.